ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕೀ.
ಆಶೀರ್ವಾದ. ಅದಕ್ಕೆ ಅದು ಬೆಳೆ ಮತ್ತು ಬೆಲೆ ಎರಡೂ ವರ್ಧಿಸಬೇಕು. ಬೆಳೆಗೂ ತೊಂದರೆ ಇದೆ, ರೋಗ ಬಾಧೆ ಇದೆ, ಹೊಸ ಹೊಸ ರೋಗಗಳು ಬರ್ತಾ ಇದ್ದಾವೆ. ಹಾಗೆ ಬೆಳೆಗೂ ಬೆಳೆಗಷ್ಟೆಲ್ಲ ತೊಂದರೆ ಇಲ್ಲದಿದ್ರು ಕೂಡ ಬೆಳೆಗೆ ತುಂಬ ತೊಂದರೆ ಆಗುವಂಥದ್ದು. ಹಾಗಾಗಿ ಆ ಬೆಳೆ ಬೆಲೆ ಎರಡು ಅನುಕೂಲ ಆಗಲಿ ಮತ್ತು ಎರಡು ಅನುಕೂಲ ಆದಾಗ ಬುದ್ಧಿ ಸರಿ ಇರ್ತದೆ, ತುಂಬ ಮುಖ್ಯ ಅದು. ಈ ಬೆಳೆ ಬೆಲೆ ಎರಡೂ ಅನುಕೂಲ ಆಗಿ ಹೋದರೆ ಬುದ್ಧಿ ಕೆಡ್ತದೆ ಅಂತ. ಆ ಸಮೃದ್ಧಿಯ ಜೊತೆಗೆ ಸದ್ಬುದ್ಧಿಯು ಕೂಡ ನಮಗೆ ದೇವರು ಕೊಡಬೇಕು ಅದನ್ನು. ಹಾಗೆ ಈ ಸಮಯದಲ್ಲಿ ನಾವು ಆಶೀರ್ವಾದವನ್ನು ಮಾಡ್ತಾ ನಮ್ಮೆಲ್ಲರೂ ಪ್ರೀತಿಯಿಂದ ಹರಿಸ್ತೇವೆ. ಮಂತ್ರಾಕ್ಷತೆ ಕಾರ್ಯಕ್ರಮ ಇದೆ. ಆಶೀರ್ವಾದ. ಅದಕ್ಕೆ ಅದು ಬೆಳೆ ಮತ್ತು ಬೆಲೆ ಎರಡೂ ವರ್ಧಿಸಬೇಕು. ಬೆಳೆಗೂ ತೊಂದರೆ ಇದೆ, ರೋಗ ಬಾಧೆ ಇದೆ, ಹೊಸ ಹೊಸ ರೋಗಗಳು ಬರ್ತಾ ಇದ್ದಾವೆ. ಹಾಗೆ ಬೆಲೆಗೂ ಬೆಲೆಗಷ್ಟೆಲ್ಲ ತೊಂದರೆ ಇಲ್ಲದಿದ್ರು ಕೂಡ ಬೆಳೆಗೆ ತುಂಬ ತೊಂದರೆ ಆಗುವಂಥದ್ದು. ಹಾಗಾಗಿ ಆ ಬೆಳೆ ಬೆಲೆ ಎರಡು ಅನುಕೂಲ ಆಗಲಿ ಮತ್ತು ಎರಡು ಅನುಕೂಲ ಆದಾಗ ಬುದ್ಧಿ ಸರಿ ಇರ್ತದೆ, ತುಂಬ ಮುಖ್ಯ ಅದು. ಈ ಬೆಳೆ ಬೆಲೆ ಎರಡೂ ಅನುಕೂಲ ಆಗಿ ಹೋದರೆ ಬುದ್ಧಿ ಕೆಡ್ತದೆ ಹಾಗಾಗಿ ಅಂತ ಆ ಸಮೃದ್ಧಿಯ ಜೊತೆಗೆ ಸದ್ಬುದ್ಧಿಯು ಕೂಡ ನಮಗೆ ದೇವರು ಕೊಡಬೇಕು ಅದನ್ನು. ಹಾಗೆ ಈ ಸಮಯದಲ್ಲಿ ನಾವು ಆಶೀರ್ವಾದವನ್ನು ಮಾಡ್ತಾ ನಮ್ಮೆಲ್ಲರೂ ಪ್ರೀತಿಯಿಂದ ಹರಿಸ್ತೇವೆ. ಮಂತ್ರಾಕ್ಷತೆ ಕಾರ್ಯಕ್ರಮ ಇದೆ. ಸಾಕ್ಷಾತ್ ಶಿವನೇ ಆಂಜನೇಯನಾಗಿ ಅವತಾರ ತಾಳಿದ್ದು ಎಂಬುದಾಗಿ ಶಿವ ಪುರಾಣ ಹೇಳ್ತದೆ, ಬಲ್ಲವರು ಅನೇಕರು ಹಾಗೆ ಹೇಳ್ತಾರೆ. ಹಾಗಾಗಿ ಅದು ಅದು ಏನು ಭಕ್ತ ಪರಾಧೀನನಾಗಿ ಅವತಾರ ಮಾಡಿದ್ದು. ನಂದಿಗೆ ರಾವಣ ಅವಮಾನ ಮಾಡುವಾಗ ಮಾಡುವಾಗ ಅವಮಾನ ಮಾಡಿದಾಗ ನಂದಿಗೆ ರಾವಣ ಕೋತಿ ಮುಖದವನು ಅಂತ ಅವಮಾನ ಮಾಡಿದ. ಅದಕ್ಕೆ ನಂದಿ ಶಾಪ ಕೊಟ್ಟಂತೆ, ಕೋತಿ ಮುಖದವರು ಬಂದು ನಿನ್ನ ನಗರವನ್ನು ಸರ್ವನಾಶ ಮಾಡಲಿ ಅಂತ ನಂದಿ ಶಾಪ ಕೊಟ್ಟರಂತೆ. ಸುಮ್ಮನೆ ಬೇಕಾಗಿದಲ್ಲ ನೋಡಿ, ಇನ್ನೊಬ್ಬರನ್ನ ಅಪಹಾಸ್ಯ ಮಾಡೋದು ಅದು ಎಲ್ಲಿಗೆ ಹೋಗ್ತದೆ ನೋಡಿ ಅಂತ. ಅವನ ಊರು ಹೊತ್ತಿ ಉರಿಯಿತು ಅಂತ ಅಪಹಾಸ್ಯ ಮಾಡಿ ದೊಡ್ಡದಾಗ ನಕ್ಕನಂತೆ ಕೋತಿ ಮುಖದವನು.